ಈಗೇನು ಈ ಜಾಗ ನೀವು ನೋಡ್ತಾ ಇದ್ದೀರೋ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಬಂದಿದ್ದೀನಿ. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಪಿಂಜರಾಪೌಲ್ ಅಂತ ಇದೆ. ಇಲ್ಲ ಅಂದ್ರೂ ಬರೋಬ್ಬರಿ 60 ಎಕರೆ ಜಾಗದಲ್ಲಿ ಇಲ್ಲಿ ಗೋಶಾಲೆ ಮಾಡಿದ್ದಾರೆ. ಬರೋಬ್ಬರಿ 3000ಕ್ಕೂ ಹೆಚ್ಚು ಹಸು, ದನ, ಕರು ಮತ್ತೆ ಕುದುರೆ ಈ ರೀತಿ ಪ್ರಾಣಿಗಳಿದೆ. ಏನಾದ್ರೂ ಒಂದು ದಿನಕ್ಕೆ ನೀವು ಇಷ್ಟು ಪ್ರಾಣಿಗಳಿಗೆ ಊಟ ಹಾಕ್ತೀನಿ ಅಂತಂದ್ರೆ 2 ಲಕ್ಷ ಖರ್ಚು ಬರುತ್ತೆ. ಒಂದು ತಿಂಗಳಲ್ಲಿ ಎಷ್ಟು ದುಡ್ಡು ಖರ್ಚು ಬರುತ್ತೆ, ಎಷ್ಟು ಫುಡ್ ಅವಶ್ಯಕತೆ ಇದೆ ಇಲ್ಲಿ ಅಂತ ನೀವೇ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಲ್ಲಿ ತುಂಬಾ ಎಮರ್ಜೆನ್ಸಿ ಇರೋ ಹಸುಗಳು ಮತ್ತೆ ಚೆನ್ನಾಗಿರೋದು ಎಲ್ಲಾ ತರ ಪ್ರಾಣಿಗಳು ಇದೆ. ಇದನ್ನ ಮೇಂಟೈನ್ ಮಾಡೋದನ್ನ ನಿಜವಾಗ್ಲೂ ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ. ಯಾರೆಲ್ಲ ಇದನ್ನ ಮಾಡ್ಕೊಂಡ್ ಬರ್ತಿದ್ದಾರೋ ಅವ್ರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ದಿನ ನಾವು ಈ ಒಂದು ಜಾಗಕ್ಕೆ ಹೊಟ್ಟು, ಬೂಸ, ಹಿಂಡಿ, ಹುಲ್ಲು ಈ ರೀತಿ ತಗೊಂಡ್ ಬಂದಿದ್ದೀವಿ. ಇನ್ ಕೇಸ್ ನೀವು ಕೂಡ ಏನಾದ್ರೂ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು, ಏನಾದ್ರು ಸೆಲೆಬ್ರೇಟ್ ಮಾಡಬೇಕು ಅಂದ್ರೆ ಈ ರೀತಿ ಪ್ರಾಣಿಗಳಿಗೆ ಬಾಳೆಹಣ್ಣು, ತರಕಾರಿ, ಹೊಟ್ಟು, ಬೂಸ, ಹಿಂಡಿ, ಒಣ ಹುಲ್ಲು, ಹಸಿ ಹುಲ್ಲು ಇದನ್ನೆಲ್ಲ ಡೊನೇಷನ್ ತಗೊಳ್ತಾರೆ. ಆ್ಯಕ್ಚುಲಿ ನೀವೇ ಬಂದು ನಿಮ್ಮ ಕೈಯಾರೆ ಇದಕ್ಕೆಲ್ಲ ತಿನ್ನಿಸಿ ಹೋಗ್ಬೋದು. ಈ ರೀತಿ ಮಾಡಿದ್ರೆ ಮನ್ಸಿಗೆ ನಿಜವಾಗ್ಲೂ ಎಷ್ಟು ಖುಷಿ ಕೊಡುತ್ತೆ ಅಂತಂದ್ರೆ ಒಂದ್ಸಲ ನೀವು ಅಲ್ಲಿ ಒಳಗೆ ಬಂದ್ರೆ ಹೊರಗೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಆ ಪ್ರಾಣಿಗಳ ಮುಗ್ಧತೆಯಲ್ಲಿ ನೀವು ಅಲ್ಲೇ ಕಳ್ದೋಗ್ತೀರಾ, ಅಷ್ಟು ನಿಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ. ಆ್ಯಕ್ಚುಲಿ ಈ ದಿನ ನಾವಿಲ್ಲಿ ಎಸ್ಪೆಷಲಿ ದರ್ಶನ್ ಅವರು ಮತ್ತೆ ದರ್ಶನ್ ಅವರ ಅಭಿಮಾನಿಗಳ ಹೆಸರಲ್ಲಿ ಒಂದು ಸೇವಾ ಕಾರ್ಯವನ್ನ ಮಾಡ್ತಾ ಇರುವಂತಹದ್ದು. ಈ ಕೆಲಸ ನಿಮ್ಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ಸುತ್ತೆ.